ಜಾರ್ಖಂಡ್ ಮಾಜಿ ಸಿಎಂ ಹೇಮಂತ್ ಸೊರೇನ್ಗೆ ಕಡೆಗೂ ಜೈಲುವಾಸದಿಂದ ಮುಕ್ತಿ ಸಿಕ್ಕಿದೆ. ಅವರಿಗೆ ಜಾಮೀನು ನೀಡುವಾಗ ಜಾರ್ಖಂಡ್ ಹೈಕೋರ್ಟ್ನಲ್ಲಿ ಇಡಿ ಬಣ್ಣ ಸಂಪೂರ್ಣ ಬಯಲಾಗಿದೆ. ಜಾರ್ಖಂಡ್ ಹೈಕೋರ್ಟ್ನ ತೀರ್ಪು Hemant Soren ಅವರನ್ನ ಹೇಗೆ ಬಂಧಿಸಲಾಯಿತು ಎಂಬುದನ್ನು ವಿವರಿಸುತ್ತದೆ. ಅವರ ವಿರುದ್ಧ ಯಾವುದೇ ಪ್ರಕರಣ ಇಲ್ಲ ಅಂತ ನ್ಯಾಯಾಲಯ ಹೇಳಿದೆ. ಹಾಗಿರುವಾಗ ನಿಜವಾಗಿಯೂ ಈಗ ತನಿಖೆಯಾಗಬೇಕಾಗಿರೋದು ಇಡಿ ವಿರುದ್ಧ ಅಲ್ವಾ? ಯಾರ ಸೂಚನೆಯ ಮೇರೆಗೆ ಯಾರನ್ನಾದರೂ ಬಂಧಿಸಲು ಇಡಿ ಸಂಚು ರೂಪಿಸಿದೆ ಎಂಬುದು ಪತ್ತೆಯಾಗಬೇಕಾಗಿದೆ ಅಲ್ವಾ? Hemant Soren ಬಂಧನದಲ್ಲಿ ಭಾಗಿಯಾಗಿರುವ ಅಧಿಕಾರಿಗಳ ಹೆಸರು ಪ್ರಕಟಿಸಿ ತನಿಖೆ ನಡೆಸಬೇಕಿರುವುದು ಈಗಿನ ಜರೂರು ಎನಿಸ್ತಾ ಇಲ್ವಾ? ಈ ಗಂಭೀರ ವಿಷಯದ ಬಗ್ಗೆ ಹೇಳ್ತೀವಿ. ಅದಕ್ಕೂ ಮೊದಲು ನೀವು ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಅನ್ನು ಒತ್ತಿಬಿಡಿ. ಇದು ನೀವು ನಮಗೆ ಉಚಿತವಾಗಿ ಸುಲಭವಾಗಿ ನೀಡಬಹುದಾದ ಸಹಕಾರ. ಐದು ತಿಂಗಳು ಜೈಲಿನಲ್ಲಿ ಕಳೆದ ಬಳಿಕ ಸೊರೇನ್ ಹೊರಬಂದಿದ್ದಾರೆ. ರಾಜ್ಯದ ಸಿಎಂ ಆಗಿದ್ದವರನ್ನ ಸೂಕ್ತ ಸಾಕ್ಷ್ಯಗಳಿಲ್ಲದೆ ಜೈಲಿಗೆ ಹಾಕಲಾಯಿತು ಮತ್ತು ಐದು ತಿಂಗಳು ಅವರು ವಿನಾಕಾರಣ ಜೈಲಿನಲ್ಲಿ ಇರುವ ಹಾಗಾಯಿತು ಎಂಬುದು ಎಲ್ಲರೂ ಯೋಚಿಸಬೇಕಾದ ಗಂಭೀರ ವಿಚಾರ. ಸೊರೇನ್ ಮೇಲೆ ಭ್ರಷ್ಟಾಚಾರದ ದೊಡ್ಡ ದೊಡ್ಡ ಆರೋಪಗಳನ್ನು ಮಾಡಿದ್ದ ಇಡಿ ಈಗ ಅವರಿಗೆ ಜಾರ್ಖಂಡ್ ಹೈಕೋರ್ಟ್ ಜಾಮೀನು ನೀಡಿದ ಹಿನ್ನೆಲೆಯಲ್ಲಿ ಭಾರೀ ಮುಖಭಂಗ ಅನುಭವಿಸಿದಂತಾಗಿದೆ. ಮೇಲ್ನೋಟಕ್ಕೆ Hemant Soren ಅವರು ತಪ್ಪಿತಸ್ಥರು ಅಂತ ಸಾಬೀತಾಗ್ತಾ ಇಲ್ಲ. ಜಾಮೀನು ಅವಧಿಯಲ್ಲಿ ಆರೋಪಿ ಯಾವುದೇ ಲೋಪ ಎಸಗುವುದಿಲ್ಲ ಎಂದು ಕಂಡು ಬರ್ತಾ ಇದೆ. ಹೀಗಾಗಿ ಜಾಮೀನು ನೀಡಲಾಗಿದೆ ಅಂತ ಹೈಕೋರ್ಟ್ ಹೇಳಿದೆ. ಸೊರೇನ್ ಮೇಲಿನ ಇಡಿ ಕೇಸ್ ದುರುದ್ದೇಶಪೂರಿತ ಎಂಬುದು ಸ್ಪಷ್ಟ. ಇಡಿ ಯಾರದೋ ಇಶಾರೆಯ ಮೇಲೆಯೇ ತನ್ನ ಕೆಲಸ ಮಾಡ್ತಾ ಬಂದಿದೆ, ಮುಂದೆಯೂ ಅದೇ ಆಗಲಿದೆ. ಈಗ Hemant Soren ಹೊರಬಂದಿರುವ ಮೂಲಕ ಒಂದು ಸಂದೇಶವಂತೂ ಸ್ಪಷ್ಟವಾಗಿದೆ. ಈ ದೇಶದಲ್ಲಿ ಹೇಗೆ ವಿಪಕ್ಷಗಳ ವಿರುದ್ಧ ಷಡ್ಯಂತ್ರ ರೂಪಿಸಲಾಗ್ತಾ ಇದೆ ಮತ್ತೆ ಅದರ ಪರಿಣಾಮವಾಗಿ ವಿನಾಕಾರಣ ದಂಡಿಸುವ, ಮಣಿಸಲು ನೋಡುವ ಹಿಕ್ಮತ್ ನಡೀತಾ ಇದೆ ಎಂಬುದನ್ನು ಯಾರೂ ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಆದರೆ ಈ ಷಡ್ಯಂತ್ರಗಳನ್ನು ಮೀರಿ ಸತ್ಯ ಗೆಲ್ತದೆ ಎಂಬುದನ್ನು ಸಾಬೀತುಪಡಿಸುವ ಹಾಗೆ ಸೊರೇನ್ ಈಗ ಬಿಡುಗಡೆಯಾಗಿದ್ದಾರೆ. ಅಕ್ರಮ ಹಣ ವರ್ಗಾವಣೆ ಆರೋಪದ ಮೇಲೆ ಇಡಿ Hemant Soren ಅವರನ್ನ ಜನವರಿ ಮೂವತ್ತೊಂದರಂದು ಬಂಧಿಸಿತ್ತು. ದಾಖಲೆಗಳನ್ನ ತಿದ್ದುಪಡಿ ಮಾಡುವ ಅಕ್ರಮ ದಂಧೆಯನ್ನ Hemant Soren ನಡೆಸ್ತಾ ಇದ್ರು ಅಂತ ಇಡಿ ಆರೋಪ ಮಾಡಿತ್ತು. ಅಷ್ಟೇ ಅಲ್ಲ, ರಾಂಚಿಯಲ್ಲಿ ಎಂಟು ಪಾಯಿಂಟ್ ಎಂಟು ಆರು ಕೋಟಿ ರೂಪಾಯಿ ಮೌಲ್ಯದ ಭೂಮಿಯನ್ನು ಅಕ್ರಮವಾಗಿ ಲಪಟಾಯಿಸಲು ನಕಲಿ ಹಣ ವರ್ಗಾವಣೆ ಹಾಗೂ ಖೋಟಾ ದಾಖಲೆಗಳನ್ನು ಸಿದ್ಧಪಡಿಸ್ತಾ ಇದ್ರು ಅಂತಲೂ ಇಡಿ ಆಪಾದಿಸಿತ್ತು. ನ್ಯಾಯಮೂರ್ತಿ ರೊಂಗೋನ್ ಮುಖ್ಯೋಪಾಧ್ಯಾಯ ತಮ್ಮ ತೀರ್ಪಿನಲ್ಲಿ ಸೊರೇನ್ ಜಮೀನನ್ನು ಸ್ವಾಧೀನಪಡಿಸಿಕೊಂಡಿರುವುದು, ಅದರ ಒಡೆತನ ಹೊಂದಿರುವುದು ಅಥವಾ ಅದನ್ನು ಮರೆ ಮಾಡಿರುವುದು ನಿರ್ದಿಷ್ಟವಾಗಿ ಅಥವಾ ಪರೋಕ್ಷವಾಗಿ ಕಂಡುಬಂದಿಲ್ಲ ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಒಂದು ದೊಡ್ಡ ಸುಳ್ಳಿನ ಮೂಲಕ ತಮ್ಮನ್ನ ಜೈಲಿಗೆ ತಳ್ಳಿದ್ದ ಇಡಿಯ ವಿರುದ್ಧ ಹೋರಾಡಿ ಐದು ತಿಂಗಳ ಬಳಿಕ ಸೊರೇನ್ ಜೈಲಿನಿಂದ ಮನೆಗೆ ಬಂದಿದ್ದಾರೆ. ಮನಿ ಲಾಂಡ್ರಿಂಗ್ ಆರೋಪವನ್ನ ಅವರ ಮೇಲೆ ಇಡಿ ಹೊರಿಸಿತ್ತು. ಆದರೆ ಅದಕ್ಕೆ ಪುರಾವೆಗಳೇ ಇರಲಿಲ್ಲ. ಇಡಿಯಿಂದ ಬಂಧಿತರಾಗಿದ್ದ ಅವರು ಜಾರ್ಖಂಡ್ ಸರ್ಕಾರದ ವಿಶ್ವಾಸಮತ ಪರೀಕ್ಷೆ ವೇಳೆ ಕೋರ್ಟ್ ಅನುಮತಿಯೊಂದಿಗೆ ವಿಧಾನಸಭೆಗೆ ಬಂದಿದ್ದ ವೇಳೆ ತಮ್ಮ ಭಾಷಣದಲ್ಲಿ ನಾನು ಕಣ್ಣೀರು ಹಾಕುವುದಿಲ್ಲ, ಯಾಕೆಂದ್ರೆ ಆದಿವಾಸಿಗಳ ಹಿಂದುಳಿದವರ ಕಣ್ಣೀರಿಗೆ ಬೆಲೆ ಇಲ್ಲ ಅಂತ ಹೇಳಿದರು. ಈಗಿನ ಷಡ್ಯಂತ್ರಕ್ಕೆ ಸಮಯ ಬಂದಾಗ ಸರಿಯಾದ ಉತ್ತರ ಕೊಡುವುದಾಗಿಯೂ ಅವರು ಹೇಳಿದರು. ಸೊರೇನ್ ಬಂಧನದ ಬಳಿಕ ಮಾಧ್ಯಮದಲ್ಲಿ ಮಾತನಾಡಿದ್ದ ಬಿಜೆಪಿ ವ್ಯಕ್ತಿಯೊಬ್ಬ ಸಾವಿರ ಕೋಟಿಯ ಭ್ರಷ್ಟಾಚಾರ ಸೊರೇನ್ ಕಡೆಯಿಂದ ನಡೆದಿದೆ ಅಂತ ಬೇಕಾಬಿಟ್ಟಿ ಆರೋಪಿಸಿದ್ದೂ ಆಗಿತ್ತು. ಹಾಗಾದ್ರೆ ಸಾವಿರ ಕೋಟಿಯ ಭ್ರಷ್ಟಾಚಾರ ಬಯಲಿಗೆ ಬರಬೇಕಾಗಿತ್ತಲ್ವಾ? ಬಿಜೆಪಿಯವರದ್ದೇ ತನಿಖಾ ಏಜೆನ್ಸಿ ಇಡಿಗೆ ಅದು ಕಾಣಿಸಬೇಕಿತ್ತಲ್ವಾ?
ಮೋದಿ ಅಂತೂ ಪ್ರತಿ ಸಂದರ್ಶನದಲ್ಲೂ ಇಡಿ ಮೇಲೆ ಪ್ರಭಾವ ಬೀರುವ ಪ್ರಶ್ನೆಯೇ ಇಲ್ಲ, ಅದು ಸ್ವತಂತ್ರವಾಗಿ ತನ್ನ ಕೆಲಸ ಮಾಡ್ತಾ ಇದೆ ಅಂತ ಹೇಳಿದರು. ಅದೆಂಥ ಸುಳ್ಳು ಎಂಬುದು ರಹಸ್ಯ ಏನೂ ಆಗಿರಲಿಲ್ಲ. ಇಡಿಯ ತನಿಖೆ ಏನಿದ್ರು ದೊಡ್ಡ ಪ್ರಮಾಣದಲ್ಲಿರುವುದು ವಿಪಕ್ಷಗಳ ನಾಯಕರ ವಿರುದ್ಧ ಎಂಬುದು ಕೂಡ ಕಳೆದ ಹತ್ತು ವರ್ಷಗಳಿಂದ ಗೊತ್ತಿರುವ ವಿಚಾರ. ಶೇಕಡ ತೊಂಬತ್ತರಷ್ಟು ಇಡಿ ಪ್ರಕರಣಗಳು ಪ್ರತಿಪಕ್ಷದವರ ವಿರುದ್ಧವೇ ಇವೆ. ಆದರೆ ಮೋದಿ ಕೇವಲ ಶೇಕಡ ಮೂರು ಎಂದು ಅದೆಷ್ಟು ನಿರಾಯಾಸವಾಗಿ ಹೇಳ್ತಾ ಬಂದರು ನೋಡಿ. ವಿಪಕ್ಷದವರ ವಿರುದ್ಧ ಆಡಳಿತಾರೂಢ ಬಿಜೆಪಿಯ ಸೂಚನೆಯಂತೆ ಇಡಿ ಆಟವಾಡ್ತದೆ. ಈಗ ಸೊರೇನ್ ಬಿಡುಗಡೆಯಾಗುವ ಮೂಲಕ ಪರದೆ ಸರಿದಿದೆ ಮತ್ತು ಅದರ ಆಟ ಬಯಲಾಗಿದೆ. ಚುನಾವಣಾ ಭಾಷಣಗಳಲ್ಲಿಯೂ ಇಡಿ ಬಂಧನವನ್ನ ಮೋದಿ ಸಮರ್ಥಿಸಿಕೊಳ್ತಾ ಇದ್ರು. ಹಾಗಾದ್ರೆ ಈಗ ಹೈಕೋರ್ಟ್ ಸೊರೇನ್ ತಪ್ಪಿತಸ್ಥರಲ್ಲ ಅಂತ ಹೇಳಿದೆ. ಈಗ ಮೋದಿ ಏನ್ ಹೇಳ್ತಾರೆ? ಮೋದಿ ಈ ಬಗ್ಗೆ ಮಾತನಾಡಬೇಕಲ್ವಾ? ವಿಪಕ್ಷಗಳನ್ನ ಮುಗಿಸಿ ಹಾಕಲು, ಅದರ ನಾಯಕರನ್ನ ಜೈಲಿಗೆ ಕಳಿಸುವುದಕ್ಕಾಗಿ ಏನೆಲ್ಲ ಹೊಸ ಹೊಸ ತಂತ್ರಗಳನ್ನ ಹೆಣೆಯಲಾಗ್ತದೆ ಎಂಬುದನ್ನ ಇಡಿ ಮರೆಮಾಚಲಾರದು. ಜಮೀನು ಸ್ವಾಧೀನ ಆರೋಪಕ್ಕೆ ಅಂದು ಅಸೆಂಬ್ಲಿಯಲ್ಲಿ ಮಾತನಾಡಿದ್ದ ಸೊರೇನ್ ಜಮೀನು ತಮ್ಮ ಹೆಸರಿನಲ್ಲಿದೆ ಎಂದು ಸಾಬೀತುಪಡಿಸಿದ್ರೆ ರಾಜಕೀಯವನ್ನೇ ಬಿಡುವುದಾಗಿಯೂ ಸವಾಲು ಹಾಕಿದ್ರು. ಯಾವುದೇ ರಿಜಿಸ್ಟರ್ಗಳು, ಕಂದಾಯ ದಾಖಲೆಗಳು ಇಡಿ ಆರೋಪದಲ್ಲಿ ಉಲ್ಲೇಖಿಸಲಾದ ಭೂಮಿಯ ಸ್ವಾಧೀನ ಮಾಡಿಕೊಳ್ಳುವಲ್ಲಿ ಸೊರೇನ್ ಪಾತ್ರ ಇರುವುದನ್ನು ತೋರಿಸ್ತಾ ಇಲ್ಲ ಅಂತ ಹೈಕೋರ್ಟ್ ಹೇಳಿದೆ. ಸೊರೇನ್ ವಿರುದ್ಧದ ಫೋರ್ಜರಿ ಆರೋಪ ಇಡಿಯ ಅಸ್ಪಷ್ಟ ಹೇಳಿಕೆಯಂತೆ ತೋರ್ತದೆ ಎಂದು ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಇಡಿ ಕಪೋಲಕಲ್ಪಿತ ಕಥೆಗಳನ್ನು ಮುಂದಿಟ್ಟುಕೊಂಡು ಒಂದು ರಾಜ್ಯದ ಸಿಎಂ ಸ್ಥಾನದಲ್ಲಿದ್ದವರನ್ನು ವಿಪಕ್ಷದವರು ಎಂಬ ಕಾರಣಕ್ಕೆ ಬಂಧಿಸಿ ಜೈಲಿಗೆ ಕಳಿಸ್ತದೆ ಎಂದಾದರೆ ಅದೆಷ್ಟು ಅನೈತಿಕ ಅಲ್ವಾ? ಈಗ ಅಂಥ ಇಡಿಯ ವಿರುದ್ಧ ತನಿಖೆ ಯಾವಾಗ? ಒಬ್ಬ ಮುಖ್ಯಮಂತ್ರಿಯನ್ನ ಬಂಧಿಸುವಾಗ ತಯಾರಿ ಏನಿತ್ತು ಎಂಬುದರ ಬಗ್ಗೆ ಇಡಿ ಹೇಳಬೇಕಲ್ವಾ? ಸೊರೇನ್ ಪಾತ್ರ ಎಲ್ಲಿಯೂ ಕಾಣಿಸುವುದಿಲ್ಲ ಎಂಬ ಆಧಾರದ ಮೇಲೆ ಅವರಿಗೆ ಈಗ ಜಾಮೀನು ಸಿಕ್ಕಿದೆ. ಹಾಗಾದ್ರೆ ಮೋದಿ, ಶಾ ಅವರಿಗೆ ತಮ್ಮ ಅಡಿಯಲ್ಲಿನ ಇಡಿ ನಾಟಕ ಬಯಲಾಗಿರುವುದು ಮತ್ತು ಆ ಮೂಲಕ ತಮ್ಮ ಅಸಲಿ ಆಟವೂ ಬಯಲಾಗಿರೋದು ಅರ್ಥವಾಗಿರಬಹುದಲ್ವಾ? ಸೊರೇನ್ ವಿರುದ್ಧ ಸುಳ್ಳೇ ಪ್ರಕರಣ ದಾಖಲಿಸಿ ಜೈಲಿಗೆ ಕಳಿಸಿದ ಇಡಿ ಅಧಿಕಾರಿಗಳ ವಿರುದ್ಧ ಈಗ ಕ್ರಮ ಜರುಗಿಸಬೇಕಲ್ವಾ? ಇಡಿ ಮತ್ತು ಸಿಬಿಐಗಳ ಅನಾಚಾರದ ವಿರುದ್ಧ ಆಮ್ ಆದ್ಮಿ ಪಕ್ಷ ನಡೆಸಿರುವ ಪ್ರತಿಭಟನೆ ಕೂಡ ಗಮನಾರ್ಹ. ಯಾವ ಆಧಾರಗಳಿಲ್ಲದೆ ಒಬ್ಬ ಮುಖ್ಯಮಂತ್ರಿಯನ್ನ ಬಂಧಿಸಿ ಜೈಲಿಗೆ ಕಳಿಸಲಾಗ್ತದೆ ಮತ್ತು ತಪ್ಪಿತಸ್ಥರೆಂಬುದಕ್ಕೆ ಬಂಧಿತರ ವಿರುದ್ಧ ಯಾವುದೇ ಪುರಾವೆಗಳಿಲ್ಲ ಎಂಬುದು ನ್ಯಾಯಾಲಯದಲ್ಲಿಯೇ ಬಯಲಿಗೆ ಬರುತ್ತೆ. ಹೀಗಿರುವಾಗ ಇಡಿಯನ್ನು ನೋಡಿಕೊಳ್ಳುವ ಅಧಿಕಾರಸ್ಥರು ಮಾತನಾಡಬೇಕಲ್ವಾ? ಪ್ರಧಾನಿ ಮೋದಿ ಇಡಿ ಕಡೆಯಿಂದ ಆದ ತಪ್ಪಿನ ಬಗ್ಗೆ ಪ್ರತಿಕ್ರಿಯೆ ನೀಡಬೇಕಲ್ವಾ? ಸೊರೇನ್ ಮತ್ತು ಕೇಜ್ರಿವಾಲ್ ಜೈಲಿಗೆ ಹೋಗದೇ ಇರ್ತಾ ಇದ್ರೆ ಚುನಾವಣೆಯ ಫಲಿತಾಂಶ ಹೇಗೆ ಬಿಜೆಪಿಗೆ ಇನ್ನೂ ಕಟುವಾಗಿ ಇರ್ತಾ ಇತ್ತು ಎಂಬುದನ್ನು ಊಹಿಸಬಹುದು. ಆದರೆ ಇಬ್ಬರು ಪ್ರಮುಖ ನಾಯಕರು ಜೈಲಿಗೆ ಹೋದ ಹಿನ್ನೆಲೆಯಲ್ಲಿ ಪಕ್ಷಗಳ ಮನೋಬಲ ಕೊಂಚ ಕುಸಿಯಿತು. ಅದರ ಲಾಭ ಖಂಡಿತವಾಗಿಯೂ ಬಿಜೆಪಿಗೆ ಆಗಿದೆ. ದಿಲ್ಲಿಯಲ್ಲಿ ಬಿಜೆಪಿ ಎಲ್ಲ ಏಳು ಸೀಟುಗಳನ್ನು ಗೆದ್ದಿದೆ. ಜಾರ್ಖಂಡ್ನಲ್ಲೂ ಹದಿನಾಲ್ಕರಲ್ಲಿ ಎಂಟು ಸೀಟು ಗೆದ್ದಿದೆ ಬಿಜೆಪಿ. ಅಷ್ಟು ದೊಡ್ಡ ಆರೋಪ ಮಾಡಿ ಸೊರೇನ್ ಅವರನ್ನ ಜೈಲಿಗೆ ಕಳಿಸಿದ್ದ ಇಡಿ ಜಮೀನು ಸ್ವಾಧೀನ ಮತ್ತು ಮನಿ ಲಾಂಡ್ರಿಂಗ್ ಆರೋಪವನ್ನ ಸಾಬೀತುಪಡಿಸಲಾರದೆ ಹೋಯ್ತಲ್ವಾ? ತನಿಖಾ ಏಜೆನ್ಸಿಗೆ ಇಂಥ ದುಸ್ಥಿತಿಯ? ಹಾಗಿದ್ದಲ್ಲಿ ಯಾಕೆ ಅದು ಊಹೆ ಮಾಡಿಕೊಂಡು ಸೊರೇನ್ ಮೇಲೆ ಆರೋಪ ಹೊರಿಸಿತು? ನೀಟ್ ಹಗರಣ ಕುರಿತ ವಿಚಾರವನ್ನ ವಿಪಕ್ಷಗಳು ಸದನದಲ್ಲಿ ಎತ್ತಿದ್ರೆ ಎರಡೂ ಸದನಗಳಲ್ಲಿ ರಾಹುಲ್ ಗಾಂಧಿ ಮತ್ತು ಖರ್ಗೆ ಅವರ ಮೈಕ್ ಅನ್ನ ಬಂದ್ ಮಾಡಲಾಗತ್ತೆ ಮತ್ತು ಸದನದ ಘನತೆಗೆ ಸರಿಯಲ್ಲದ ವಿಚಾರವನ್ನ ವಿಪಕ್ಷಗಳು ಚರ್ಚೆಗೆ ಎತ್ತಿವೆ ಅಂತ ದೂಷಿಸಲಾಗತ್ತೆ. ಹಾಗಾದ್ರೆ ತನಿಖೆ ಹೆಸರಿನಲ್ಲಿ ಇಡಿ ಆಡುವ ನಾಟಕ ಸರ್ಕಾರದ ಘನತೆಯನ್ನೇನಾದರೂ ಹೆಚ್ಚಿಸಿತ?
ವಿಪಕ್ಷಗಳು ಮಾತನಾಡದಂತೆ ಸುಮ್ಮನಾಗಿಸುವುದು, ಬೆದರಿಸುವುದು, ಅವರ ವಿರುದ್ಧ ಇಡಿಯನ್ನು ಬಳಸುವುದು, ಜೈಲಿಗೆ ಕಳಿಸುವುದು, ಇದನ್ನೇ ಅಲ್ವಾ ಕಳೆದ ಹತ್ತು ವರ್ಷಗಳಲ್ಲಿ ಮೋದಿ ಸರ್ಕಾರ ಮಾಡಿಕೊಂಡು ಬಂದಿರೋದು. ಹಾಗಾಗಿಯೇ ಈಗ Hemant Soren ವಿಚಾರವಾಗಿ ಬಂದಿರುವ Jharkhand ಹೈಕೋರ್ಟ್ ತೀರ್ಪು ಸೊರೇನ್ ವಿಚಾರದ ತೀರ್ಪು ಮಾತ್ರ ಅಲ್ಲ. ಮೋದಿ ಸರ್ಕಾರದಿಂದ ಬಂಧಿತರಾಗಿರುವ ವಿಪಕ್ಷ ನಾಯಕರು, ಹೋರಾಟಗಾರರು, ನ್ಯಾಯವಾದಿಗಳು, ಅಧ್ಯಾಪಕರು, ಪತ್ರಕರ್ತರೆಲ್ಲರ ವಿಚಾರದಲ್ಲಿ ಮೋದಿ ಸರ್ಕಾರ ನಡೆದುಕೊಂಡ ರೀತಿ ಎಂಥದ್ದಿರಬಹುದು ಎಂಬ ಸತ್ಯದ ಬಗ್ಗೆಯೂ ಯೋಚಿಸುವಂತೆ ಮಾಡಬಹುದಾದ ತೀರ್ಪಾಗಿದೆ.